ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಪಾಕಿಸ್ತಾನದ ಸೊಲ್ಲಡಗಿಸಿದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಪಾವಿತ್ರ್ಯ ಶಂಕಿಸಿದ್ದವರ ಎದುರು ಭಾರತದ ವಾಯುಪಡೆಯ ಮುಖ್ಯಸ್ಥ Air Chief Marshal Amar Preet Singh ಸ್ಪಷ್ಟ ಸಾಕ್ಷಿ ತೆರೆದಿಟ್ಟಿದ್ದಾರೆ. ಸಿಂಧೂರ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ದೊಡ್ಡ ವಿಮಾನ ಸೇರಿ ಆರು ಯುದ್ಧ ವಿಮಾನಗಳನ್ನು ಭಾರತ ಧ್ವಂಸಗೊಳಿಸಿದ್ದಾಗಿ ಹೇಳಿದ್ದಾರೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಜಾಗತಿಕ ಭೂಪಟದಲ್ಲಿ IT BT ನವೋದ್ಯಮ ನಗರವೆಂದೇ ಗುರುತಿಸಿಕೊಂಡ ರಾಜಧಾನಿ ಬೆಂಗಳೂರಿನ ಹಿರಿಮೆಗೆ ಪ್ರಧಾನಿ ನರೇಂದ್ರ ಮೋದಿ ಭಾನುವಾರ ಮತ್ತೊಂದು ಗರಿ ಮೂಡಿಸಲಿದ್ದಾರೆ. ಬಹುನಿರೀಕ್ಷಿತ ಮೆಟ್ರೋ ಹಳದಿ ಮಾರ್ಗಕ್ಕೆ ಚಾಲನೆ ನೀಡಲಿದ್ದಾರೆ. ಇದರೊಂದಿಗೆ ಮೆಟ್ರೋ ಸಂಪರ್ಕ ಜಾಲ ನೂರು ಕಿಲೋಮೀಟರ್ಗೆ ವಿಸ್ತರಣೆಯಾಗಲಿದೆ. ದೇಶದ ರಾಜಧಾನಿ ದೆಹಲಿಯ ಬಳಿಕ ಅತಿ ಹೆಚ್ಚು ಸಂಚಾರ ಸರಪಳಿ ಹೊಂದಿದ ಹಿರಿಮೆಗೆ ಬೆಂಗಳೂರಿನ ನಮ್ಮ ಮೆಟ್ರೋ ಭಾಜನವಾಗಲಿದೆ. ಒಟ್ಟಾರೆ ಮೋದಿ ಮೂರು ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಿದ್ದಾರೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಮತದಾರರ ಪಟ್ಟಿಯ ಲೋಪದೋಷಗಳ ಕುರಿತು ಆರೋಪ ಪ್ರತ್ಯಾರೋಪ ನಡೆದಿರುವ ಬೆನ್ನಲ್ಲೇ ಮತಪಟ್ಟಿ ಶುದ್ಧೀಕರಣದಡಿ ರಾಜ್ಯದಲ್ಲೂ ಬಿಹಾರ ಮಾದರಿ ಕ್ರಮ ಕೈಗೊಳ್ಳುವುದಕ್ಕೆ ರಾಷ್ಟ್ರೀಯ ಚುನಾವಣಾ ಆಯೋಗ ಗಂಭೀರ ಚಿಂತನೆಯನ್ನ ನಡೆಸಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಶಿಕ್ಷಣ ತಜ್ಞ ಪ್ರೊಫೆಸರ್ ಸುಖದೇವ್ ಥೊರಾಟ್ ಅಧ್ಯಕ್ಷತೆಯ ರಾಜ್ಯ ಶಿಕ್ಷಣ ನೀತಿ ವರದಿಯಲ್ಲಿ ಉಲ್ಲೇಖವಾಗಿರುವ ದ್ವಿಭಾಷಾ ನೀತಿ ವಿಚಾರವಾಗಿ ಕೆಲವು ಗೊಂದಲವನ್ನ ಬಗೆಹರಿಸಬೇಕೆಂಬ ಕೂಗು ರಾಜ್ಯದಲ್ಲೆದ್ದಿದೆ. ಸರ್ಕಾರಕ್ಕೆ ಸಲ್ಲಿಕೆಯಾದ ವರದಿಯಲ್ಲಿರುವ ಶಿಫಾರಸುಗಳಲ್ಲಿ ಗೊಂದಲವಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಖಾಸಗಿ ಬ್ಯಾಂಕ್ಗಳಲ್ಲಿ ಪ್ರಮುಖವಾದ ಐಸಿಐಸಿಐ ಬ್ಯಾಂಕ್ನ ಉಳಿತಾಯ ಖಾತೆಯಲ್ಲಿ ಗ್ರಾಹಕರು ಇನ್ಮುಂದೆ ಕನಿಷ್ಠ ಮೊತ್ತವನ್ನ ಆಗಿ ಐವತ್ತು ಸಾವಿರ ರೂಪಾಯಿ ಕಾಯ್ದುಕೊಳ್ಳುವುದು ಅನಿವಾರ್ಯ. ಇದಕ್ಕಿಂತ ಕಡಿಮೆ ಮೊತ್ತ ಇದ್ರೆ ಗ್ರಾಹಕರು ದಂಡ ತೆರಬೇಕಾಗತ್ತೆ. ಈ ಹೊಸ ನಿಯಮವು ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಒಂದರ ಬಳಿಕ ತೆರೆಯುವ ಹೊಸ ಉಳಿತಾಯ ಖಾತೆಗಳಿಗೆ ಅನ್ವಯವಾಗಲಿದೆ. ಈ ಸುದ್ದಿಗೆ ಮನೆ ಮಾತು ನೋಡಿ. ತರುಣ ತರುಣಿಯರು ಮಾತ್ರ ಅಲ್ಲ, ಪುಟ್ಟ ಮಕ್ಕಳು ಕೂಡ ಜೀವನಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾಗ್ತಾ ಇರುವ ಘಟನೆಗಳು ನಿಜಕ್ಕೂ ಕಳವಳ ಮೂಡಿಸಿವೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಹದಿನಾಲ್ಕು ವರ್ಷದ ಬಾಲಕನೊಬ್ಬ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾದ ಘಟನೆ ವ್ಯಾಪಕ ಚರ್ಚೆಯನ್ನ ಮತ್ತು ಪಾಲಕರಲ್ಲಿ ಆತಂಕವನ್ನ ಹುಟ್ಟುಹಾಕಿದೆ. ಸಮಗ್ರ ವಿವರಕ್ಕೆ ವಿಹಾರ ಪುರವಣಿ ನೋಡಿ. ರಾಜಧಾನಿ ದೆಹಲಿ ಭಾರೀ ಮಳೆಗೆ ಬೆಚ್ಚಿದೆ. ಗೋಡೆ ಕುಸಿದು ಇಬ್ಬರು ಮಕ್ಕಳು ಸೇರಿದಂತೆ ಏಳು ಜನರು ಮೃತಪಟ್ಟ ದುರಂತ ಸಂಭವಿಸಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಕನ್ನಡದ ಹಿರಿಯ ನಟ ಪ್ರಣೀರಾ ಶ್ರೀನಾಥ್ ಖ್ಯಾತ ನಾಯಕ ಪುಟ್ಟಣ್ಣ ಕಣಗಲ್ ಗರಡಿಯಲ್ಲಿ ಬೆಳೆದವರು. ಐವತ್ತೆಂಟು ವರ್ಷಗಳಿಂದ ಬಣ್ಣದ ಲೋಕದಲ್ಲಿರುವ ಶ್ರೀನಾಥ್ ಇಂದಿನ ಸೆಲೆಬ್ರಿಟಿ ಕಾರ್ನರ್ನಲ್ಲಿ ತಮ್ಮ ಬದುಕಿನ ನೆನಪನ್ನ ಮೆಲುಕು ಹಾಕಿದ್ದಾರೆ. ಈ ವಿಶೇಷಕ್ಕೆ ಚಿಂತನಾ ಪುಟ ನೋಡಿ.
ಭಾರತದ ಮೇಲೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇರಿರುವ ಸುಂಕದ ಬಿಸಿ ಜವಳಿ ಉದ್ಯಮಕ್ಕೆ ತಟ್ಟಿದೆ. ಆಗಸ್ಟ್ ಏಳರಿಂದ ಮೊದಲ ಕಂತಿನ ಶೇಕಡ ಇಪ್ಪತ್ತೈದು ಸುಂಕ ಜಾರಿಗೆ ಬಂದಿರುವುದರಿಂದ ಅಮೆರಿಕ ಖರೀದಿದಾರರು ಜವಳಿ ಸರಕನ್ನ ತರಿಸಿಕೊಳ್ಳುವುದನ್ನ ನಿಲ್ಲಿಸಿದ್ದು, ಹೊಸ ಆರ್ಡರ್ಗಳಿಗೂ ತಡೆ ನೀಡಿದ್ದಾರೆಂದು ಹೇಳಲಾಗ್ತಿದೆ. ಈ ವಿದೇಶಿ ಸುದ್ದಿಗೆ ವಿಜಯವಾಣಿ ಓದಿ. ನಾವು ಪ್ರಕೃತಿಗೆ ಸೇರಿದವರು, ಪಂಚಭೂತಗಳಲ್ಲಿ ಲೀನರಾಗಬೇಕೇ ಹೊರತು ಕಟ್ಟಡಗಳಲ್ಲಿ ಸ್ಥಾವರಗಳಾಗಬಾರ್ದು ಎಂದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ನಂಬಿದ್ರು. ಆದ್ರೆ ಅವರ ಅಭಿಮಾನಿಗಳಾದ ನಮಗೆ ಅವರಿಗೆ ಗೌರವ, ಪೂಜೆ ಸಲ್ಲಿಸಲು ಒಂದು ಸ್ಮಾರಕ ಬೇಕಿತ್ತು. ಮೇರು ನಟನಿಗೆ ಬೆಂಗಳೂರಿನಲ್ಲಿ ಒಂದು ಅರ್ಧ ಎಕರೆ ಜಾಗ ಕೊಡಲು ಸಾಧ್ಯವಾಗ್ಲಿಲ್ವಲ್ಲ ಎಂದು ವಿಷ್ಣುವರ್ಧನ್ ಸಮಾಧಿ ತೆರವಿನ ಕುರಿತು ನಟ ಸುದೀಪ್ ಬೇಸರ ಪಟ್ಕೊಂಡಿದ್ದಾರೆ. ಈ ಕುರಿತ ಡೀಟೇಲ್ ವರದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.